ಚನ್ನರಾಯಪಟ್ಟಣ ತಾಲೂಕಿನ ವಿವಿಧ ಹೋಬಳಿಗಳ ಗ್ರಾಮಗಳಿಂದ ರೈತ ಬಂಧುಗಳು ಹಾಗೂ ಗಣ್ಯರು ಸೇರಿ ಹಿಂದೂ ಧರ್ಮ ರಕ್ಷಣೆಗೆ ಸಾಮೂಹಿಕ ಕಾಲ್ನಡಿಗೆ ಜಾಥಾ ನಡೆಸಿದರು.
ಮಾಡಿದ್ದಾರೆ. ಮತ್ತೆ ಕ್ಷೇತ್ರದ ಎಲ್ಲ ಮಹಾಜನತೆ ಇಲ್ಲಿ ಆಗಮಿಸಿದ್ದೀರಿ. ಈ ಪ್ರಾರಂಭ ಆಗ್ತದೆ. ಅದು ದಯಮಾಡಿ ಎಲ್ಲರೂ ಕೂಡ ಮುಂದೆ ಬರಬಾರ್ದು, ಅಲ್ಲೇ ಇರಬೇಕು. ವಿದ್ಯುಕ್ತವಾಗಿ ಚಾಲನೆ ಕೊಡಲಾಗ್ತದೆ. ಇಲ್ಲಿ ಚಾಲನೆ ಕೊಟ್ಟು ದಯಮಾಡಿ ಸೂಚನೆಯನ್ನ ಪಾಲಿಸಬೇಕು ಅಂತ ನಮ್ಮ ಭಕ್ತಾದಿಗಳಲ್ಲಿ ಮನವಿ. ಇಲ್ಲಿಂದ ಹೊರಟಂತ ಮೆರವಣಿಗೆ ಕೆ ಆರ್ ಸರ್ಕಲ್ ಇಂದ ನವೋದಯ ವೃತ್ತಕ್ಕೆ ಹೋಗಿ, ನವೋದಯ ವೃತ್ತದಿಂದ ಸರ್ಕಾರಿ ಆಸ್ಪತ್ರೆ ಮೂಲಕ ಬಂದು ತಾಲೂಕು ಕಚೇರಿಯಲ್ಲಿ ತಾಲೂಕು ತಹಸೀಲ್ದಾರ್ ಅವರಿಗೆ ನಮ್ಮ ಮನವಿಯನ್ನು ತಲುಪಿಸಿದ್ದೇವೆ. ದಯಮಾಡಿ ಎಲ್ಲರೂ ಕೂಡ ಉತ್ಸುಕರಾಗಿ ಶಾಂತಿಯಿಂದ ಸಂಯಮದಿಂದ ಇವತ್ತೇನು.
ಗೋಪಾಲಸ್ವಾಮಿ, ಹಣತಿ ಆನಂದ, ಚಿದಾನಂದ, ಗಿರೀಶ್, ಕುಸುಮಾ ಮೇಡಂ ಸೇರಿದಂತೆ ಗಣ್ಯರ ಸಾಮೂಹಿಕ ಅಧ್ಯಕ್ಷತೆಯಲ್ಲಿ ನಡೆದ ಈ ಜಾಥಾ ಪಕ್ಷಭೇದ, ಜಾತಿ ಧರ್ಮ ಭೇದ ಮರೆತು ಹಿಂದೂ ಧರ್ಮ ಉಳಿಸಿ, ನ್ಯಾಯ ಉಳಿಸಿ, ಅನ್ಯಾಯ ಅಳಿಸಿ ಎಂಬ ಘೋಷಣೆಗಳೊಂದಿಗೆ ಸಾಗಿತು. ಆಂಜನೇಯ ದೇವಸ್ಥಾನದಿಂದ ಪ್ರಾರಂಭವಾದ ಮೆರವಣಿಗೆ ನವೋದಯ ಸರ್ಕಲ್, ಹೊಸ ಬಸ್ ಸ್ಟ್ಯಾಂಡ್, ಸರ್ಕಾರಿ ಆಸ್ಪತ್ರೆ, ಹೇಮಾವತಿ ಕಚೇರಿ ಮಾರ್ಗವಾಗಿ ಜರುಗಿತು. ಜಾಥಾದಲ್ಲಿ ಭಾಗವಹಿಸಿದ ಗಣ್ಯರು ಹಿಂದೂ ಧರ್ಮದ ಏಕತೆ, ನ್ಯಾಯದ ಸಂರಕ್ಷಣೆ ಹಾಗೂ ಸಮಾಜದಲ್ಲಿ ಸಹಬಾಳ್ವೆಯ ಮಹತ್ವದ ಬಗ್ಗೆ ಹಿತನುಡಿಗಳನ್ನ ಹಂಚಿಕೊಂಡರು.
ಏನು ಈ ಧರ್ಮ ವಿರೋಧಿಗಳ ವಿರುದ್ಧವಾಗಿ ಹೋರಾಟಕ್ಕೆ ನಾವೆಲ್ಲ ಸೇರುವಂತ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರು ಹಾಗೂ ನಮ್ಮ ಎಲ್ಲ ಧರ್ಮಸ್ಥಳದ ಭಕ್ತಾದಿಗಳು, ನನ್ನ ಶ್ರದ್ಧೆಯ ತಾಯಂದಿರುಗಳಿಗೆ, ಮತ್ತೆ ನಮ್ಮ ಇವತ್ತು ಏನು ಕತ್ರಿಘಟ್ಟದ ಸ್ವಾಮೀಜಿಗಳು ಬಂದು ಉದ್ ಉದ್ಘಾಟನೆ ಮಾಡೋದ್ರು ಅವರ ಪಾದಕ್ಕೆ ಆಶೀರ್ವದಿಸ ತಗೊಂಡು ಬಂದ್ರೆ ನಾನು ಕೇವಲ ನಾಲ್ಕು ಪ್ರಶ್ನೆಯನ್ನು ಕೇಳ್ತೇನೆ. ಅದನ್ನ ತಾವುಗಳು ನಾವು ಇವತ್ತು ಏನು ಪ್ರತಿಭಟನೆ ಮಾಡ್ಕೊಂಡು ಹೋದ್ರು ರೌಂಡ್ ಹಾಕೊಂಡು ಘೋಷಣೆಗಳು ಕೂಕೊಂಡು ಹೋಗ್ಬಂದು ಅಷ್ಟೇ ಸಾಲದು. ಪ್ರತಿಯೊಂದು ವಿಷಯನ ನಮ್ಮ ಮುಖಂಡರುಗಳು ಹೇಳಿದ್ದನ್ನ ತಗೊಂಡೋಗಿ ನೀವು ಅಲ್ಲಿ ತಿಳಿಸುವಂತದ್ದು ಆಗ್ಬೇಕು ಅಂತ ನಾನು ತಮಗೆ ಮನವಿ ಮಾಡ್ಕೊಳ್ತೇನೆ. ಯಾಕೆ ಅಂದ್ರೆ ಶ್ರೀರಾಮ ಏನು ಶ್ರೀ ಮಂಜುನಾಥ ಸ್ವಾಮಿಗೆ ಯಾರ್ಯಾರ ಕೈಲಿ ಏನೇನು ಸೇವೆ ಮಾಡಿಸ್ಕೋಬೇಕು ಅಷ್ಟು ಸೇವೆನ ಮಾಡಿಸ್ಕೊತಾನೆ. ಆ ಸೇವೆಯಲ್ಲಿ ಇವತ್ತು ನೀವೆಲ್ಲ ಪಾತ್ರರಾಗಿದ್ದೀರಾ. ನಿಮ್ಗೆ ಆ ಶ್ರೀ ಮಂಜುನಾಥ ಆರೋಗ್ಯ ಆಯುಷ್ಯನ ಕೊಟ್ಟು ಕಾಪಾಡ್ಲಿ ಅಂತ ತಮ್ಗೆಲ್ಲೆಲ್ಲ ಕೇಳ್ಕೊಳ್ತೇನೆ.